ಇವತ್ತಿನ ವಿಶೇಷ ಮಕ್ಕಳಿಗೆ ಇಷ್ಟ ಆಗುವಂಥ ಪುಟ್ ಪುಟ್ kodubale. ತುಂಬಾನೇ ರುಚಿಯಾಗಿರುತ್ತೆ, ಒಂದು ವಾರದವರೆಗೂ ಗರಿಗರಿಯಾಗಿರುತ್ತೆ, ಮೆತ್ತಗಾಗಲ್ಲ. ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ನಮಸ್ತೆ ಸಖಿಯರೇ, ಮನೆಯೂಟಕ್ಕೆ ಆತ್ಮೀಯ ಸ್ವಾಗತ. ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಅಗಲವಾದ ತಟ್ಟೆಗೆ ಒಂದು ಬಟ್ಲು ಚಿರೋಟಿ ರವೆ, ಒಂದು ಬಟ್ಲು ಮೈದಾ, ಒಂದು ಬಟ್ಲು ಅಕ್ಕಿ ಹಿಟ್ಟು ಈ ಅಳತೆಯಲ್ಲಿ ಒಟ್ಟಿಗೆ ಹಾಕ್ಕೊಂಡು, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, 2 ಚಮಚದಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಚಮಚದಷ್ಟು ಓಮ, ಅರ್ಧ ಚಮಚದಷ್ಟು ಬಿಳಿ ಎಳ್ಳು, ಸ್ವಲ್ಪ ಇಂಗಿನ ಪುಡಿ ಎಲ್ಲವನ್ನ ಹಾಕಿ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ರವೆ, ಮೈದಾ, ಅಕ್ಕಿ ಹಿಟ್ಟು ಎಲ್ಲವನ್ನ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಇಲ್ಲಿ ಬಳಸಿರುವಂಥ ಅಕ್ಕಿ ಹಿಟ್ಟು ಸಾಮಾನ್ಯವಾಗಿ ರೊಟ್ಟಿಗೆಲ್ಲ ಬಳಸ್ತೀವಲ್ಲ ಅದೇ ಅಕ್ಕಿ ಹಿಟ್ಟು. ಮನೆಯಲ್ಲಿ ಮಾಡಿಸ್ಕೊಂಡಿದ್ದಾದ್ರೂ ಬಳಸ್ಬೋದು ಅಥವಾ ಹೊರಗಡೆಯಿಂದ ತಂದಿದ್ದಾದ್ರೂ ಬಳಕೆ ಮಾಡ್ಕೋಬಹುದು. ರವೆ, ಮೈದಾ, ಅಕ್ಕಿ ಹಿಟ್ಟು, ಉಪ್ಪು, ಖಾರದ ಪುಡಿ ಎಲ್ಲ ಕಡೆಯಲ್ಲೂ ಚೆನ್ನಾಗಿ ಬೆರೆಯೋ ಹಾಗೆ ಈ ರೀತಿ ಕಲ್ಸ್ಕೊಳ್ಳೋಣ. ಇಲ್ಲಿ ಬೆರೆಸಿರೋದು ಅಚ್ಚ ಖಾರದ ಪುಡಿ ಆಗಿರೋದ್ರಿಂದ ತುಂಬಾ ಖಾರ ಏನೂ ಆಗೋದಿಲ್ಲ. ಈ ರೀತಿ ಕಲ್ಸ್ಕೊಂಡ ನಂತರ ಒಗ್ಗರಣೆ ಸೌಟಲ್ಲಿ 2 ಚಮಚ ಎಣ್ಣೆ, 1 ಚಮಚ ತುಪ್ಪ ಇವೆರಡನ್ನ ಒಟ್ಟಿಗೆ ಹಾಕಿ ಚೆನ್ನಾಗಿ ಬಿಸಿ ಮಾಡಿ, ಇದನ್ನ ಎಷ್ಟು ಬಿಸಿ ಮಾಡ್ಕೊಳ್ಬೇಕು ಅಂದ್ರೆ ಬಿಸಿ ಎಣ್ಣೆಯನ್ನ ಹಿಟ್ಟಿನ ಮೇಲೆ ಸುರಿದಾಗ ಈ ರೀತಿ ನೊರೆ ನೊರೆಯಾಗಿ ಬರಬೇಕು. ಈ ಹದದಲ್ಲಿ ಎಣ್ಣೆಯನ್ನ ಕಾಯಿಸಿ ಹಾಕ್ಬೇಕಾಗತ್ತೆ. ಎಣ್ಣೆ ತುಂಬಾ ಬಿಸಿ ಇರೋದ್ರಿಂದ ಚಮಚದ ಸಹಾಯದಿಂದ ಸ್ವಲ್ಪ ಬೆರೆಸ್ಬಿಟ್ಟು ನಂತರ ಕೈಯಿಂದ ಚೆನ್ನಾಗಿ ಕಲ್ಸ್ಕೊಳ್ಬೇಕಾಗತ್ತೆ. ಹಿಟ್ಟಿನ ಮಿಶ್ರಣ ಮತ್ತೆ ಹಾಕಿರುವಂತ ಬಿಸಿ ಎಣ್ಣೆ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಕಲ್ಸ್ಕೊಳ್ಳೋಣ. ಈ ರೀತಿ ಎಲ್ಲವೂ ಹೊಂದ್ಕೊಳ್ಳೋ ಹಾಗೆ ಬೆರೆಸಿದ ನಂತರ ಈ ಹಿಟ್ಟಿನ ಮಿಶ್ರಣವನ್ನ ಮುಷ್ಟಿಯಲ್ಲಿ ಬಿಗಿಯಾಗಿ ಹಿಡಿದು ನೋಡಿದಾಗ ಅದು ಮೃದುವಾದ ಉಂಡೆ ರೀತಿ ನಿಲ್ಬೇಕು, ಅಂದ್ರೆ ಹದವಾಗಿದೆ ಅಂತ. ಇಲ್ಲ ಅಂದ್ರೆ ಹಿಟ್ಟು ಪುಡಿ ಪುಡಿ ಆಗಿದ್ರೆ ಇನ್ನೊಂದು ಸ್ವಲ್ಪ ಜಿಡ್ಡು ಬೇಕಾಗುತ್ತೆ ಅಂತ. ಎಣ್ಣೆಯನ್ನ ಕಾಯಿಸಿ ಹಾಕೊಳ್ಬಹುದು. ಇಷ್ಟು ಮಾಡ್ಕೊಂಡ ನಂತರ ನೀರ್ ಹಾಕಿ ಕಲ್ಸ್ಕೊಳ್ಳೋಣ. ನೀರು ಸ್ವಲ್ಪ ಸ್ವಲ್ಪವಾಗಿ ಹಾಕಿ ಕಲ್ಸ್ಕೊಳ್ಬೇಕಾಗತ್ತೆ. ಒಂದೇ ಸಲಕ್ಕೆ ಹೆಚ್ಚು ನೀರ್ ಹಾಕೊಂಡು ನೀರಾಗಿ ಕಲ್ಸ್ಕೊಳ್ಬಾರ್ದು. ಚಪಾತಿ ಹಿಟ್ಟಿನಷ್ಟು ಮೃದುವಾಗಿ ಕಲ್ಸ್ಕೊಂಡ ನಂತರ 5ರಿಂದ 6 ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದಿದ್ರೆ ಹಿಟ್ಟು ಒಳ್ಳೆ ಅಂಟು ಬರುತ್ತೆ, ಮತ್ತೆ ಸ್ವಲ್ಪ ಕೂಡ ಕೈಗೆ ಅಂಟಲ್ಲ. ಅಷ್ಟು ಹದದಲ್ಲಿ ಹಿಟ್ಟನ್ನ ತಯಾರು ಮಾಡ್ಕೊಂಡ ತಕ್ಷಣ ಸ್ವಲ್ಪ ಹಿಟ್ಟು ತಗೊಂಡು kodubale ಹೊಸೆಯೋದಕ್ಕೆ ಶುರು ಮಾಡ್ಬೇಕಾಗತ್ತೆ. ನೀರ್ ಹಾಕಿ ಕಲ್ಸ್ಕೊಂಡ ನಂತರ ಹಿಟ್ಟನ್ನ ನೆನೆಯೋದಕ್ಕೆ ಬಿಡಬಾರ್ದು. ಹಿಟ್ಟು ನೆಂದ್ಬಿಟ್ರೆ kodubale ಎಣ್ಣೆಯಲ್ಲಿ ಕರೆದಾಗ ಗರಿ ಗರಿ ಇರುತ್ತೆ, ಆರಿದ ನಂತರ ಮೆತ್ತಗಾಗ್ಬಿಡುತ್ತೆ. ಪ್ರತಿ ಸಲ ಹೊಸೆಯುವಾಗ್ಲೂ ಹಿಟ್ಟನ್ನ ಸ್ವಲ್ಪ ನಾದ್ಕೊಂಡು kodubale ಮಾಡ್ಕೊಂಡ್ರೆ ಚೆನ್ನಾಗಾಗತ್ತೆ. ಒಂದು ಹಂತಕ್ಕೆ ಈ ರೀತಿ ಹೊಸ್ಕೊಂಡು ಸುಮಾರು 1.5ರಿಂದ 2 ಇಂಚಿನಷ್ಟು ಹಿಟ್ಟನ್ನ ಈ ರೀತಿ ಚೂರ್ ಮಾಡ್ಕೊಂಡು ಒಂದೊಂದೇ ಈ ರೀತಿಯಲ್ಲಿ ಹೊಸದು ತುದಿಯನ್ನ ಬಿಗಿಯಾಗಿ ಒತ್ತಿದ್ರೆ ಆಯ್ತು. ಎಲ್ಲವೂ ಒಂದೇ ಅಳತೆಯಲ್ಲಿ ಇರಬೇಕು ಅಂತಿದ್ರೆ ಹಿಟ್ಟನ್ನ ಹೊಸದ ನಂತರ ತೋರು ಬೆರಳಿಗೆ ಸುತ್ತಿ ತುದಿಯನ್ನ ಒತ್ತಿದ್ರೆ ಆಯ್ತು. ಅಕಸ್ಮಾತ್ ಜಾಸ್ತಿ ಹಿಟ್ಟನ್ನ ಹೊಸದು ಬೆರಳಿಗೆ ಸುತ್ತಿದಾಗ ಹಿಟ್ಟು ಜಾಸ್ತಿ ಆಗಿದ್ರೆ ಅದನ್ನ, ಅಂದ್ರೆ ಹೆಚ್ಚಾಗಿರುವಂತ ಹಿಟ್ಟನ್ನ ತೆಗೆದು ನಂತರ ತುದಿಯನ್ನ ಬಿಗಿಯಾಗಿ ಒತ್ತಿದ್ರೆ ಎಲ್ಲಾ ಕೋಡ್ಬಳೆನೂ ಚಿಕ್ಕ ಚಿಕ್ಕದಾಗಿ ಒಂದೇ ಅಳತೆಯಲ್ಲಿ ಮಾಡ್ಕೋಬಹುದು.
ಈ ರೀತಿ ಒಂದಷ್ಟು ತಯಾರು ಮಾಡ್ಕೊಂಡ ನಂತರ ತಟ್ಟೆಯಲ್ಲಿ ಎತ್ತಿಟ್ಕೊಂಡು ಎಣ್ಣೆಯಲ್ಲಿ ಬಿಟ್ಟು ಕರಿಯೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಎಣ್ಣೆಯನ್ನು ಮಧ್ಯಮ ಉರಿಯಲ್ಲಿ ಕಾಯಿಸ್ಕೊಂಡ ನಂತರ ಸಣ್ಣ ಉರಿ ಮಾಡ್ಕೋಬೇಕು. ನಂತರ ಕೋಡ್ಬಳೆಯನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ನಿಧಾನವಾಗಿ ಬಿಡಬೇಕಾಗತ್ತೆ. ಎಣ್ಣೆಗೆ ಹಾಕಿದ ತಕ್ಷಣ ಜೋರಾಗಿ ಗುಳ್ಳೆಗಳು ನೊರೆ ಬರೋದಕ್ಕೆ ಶುರು ಆಗುತ್ತೆ. ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಕರಿತಿದ್ದ ಹಾಗೆ ಅಥವಾ ಬೇಯ್ತಿದ್ದ ಹಾಗೆ ಆ ಗುಳ್ಳೆಗಳು ಅಥವಾ ನೊರೆ ಬರೋದು ಕಡಿಮೆ ಆಗ್ತಾ ಹೋಗುತ್ತೆ. 2 ನಿಮಿಷ ಬಿಟ್ಟು ಇದನ್ನು ನಿಧಾನವಾಗಿ ತಿರುವು ಹಾಕೊಳ್ಳೋಣ. ಎಣ್ಣೆಯಲ್ಲಿ ಈ ರೀತಿ ತಿರುಗ್ತಾ ಇರೋದ್ರಿಂದ ಎಲ್ಲ ಕಡೆಯಲ್ಲೂ ಗರಿಗರಿ ಆಗುತ್ತೆ. ನೋಡಿ, ಈಗ ಕೆಂಪಗಾಗಿದೆ ಮತ್ತು ನೊರೆ ಅಥವಾ ಗುಳ್ಳೆಗಳು ಕಡಿಮೆ ಆಗಿದೆ. ಈ ಹಂತದಲ್ಲಿ ಇದನ್ನು ಎಣ್ಣೆಯಿಂದ ತೆಗೆದು ಬಿಡೋಣ. ಈ ಕೋಡ್ಬಳೆನ ಒಂದ್ಸಲ ತಯಾರು ಮಾಡಿಕೊಂಡು ಆರಿದ ನಂತರ ಗಾಳಿ ಆಡ್ದ ಡಬ್ಬಿಯಲ್ಲಿ ತುಂಬಿ ಮುಚ್ಚಿಟ್ರೆ ವಾರದವರೆಗೂ ಗರಿ ಗರಿ ಆಗಿರುತ್ತೆ. ಇದೇ ರೀತಿ ಉಳಿದಿರೋದನ್ನ ಎಣ್ಣೆಗೆ ಹಾಕಿ ಕರೆದ್ಕೊಂಡು ಬಿಡೋಣ. ಇದು ಮಕ್ಕಳಿಗಷ್ಟೇ ಅಲ್ಲ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಇಷ್ಟೊತ್ತು ನೋಡ್ಕೊಂಡ್ರಲ್ಲ ಪುಟ್ ಪುಟ್ ಕೋಡ್ಬಳೆನ ಹೇಗೆ ಮಾಡ್ಕೋಬೋದು ಅಂತ. ಈ ವಿಧಾನದಲ್ಲಿ ನೀವು ಕೂಡ ಮಾಡಿ ರುಚಿ ನೋಡಿ ನಿಮ್ಮ ಅನುಭವ ಮತ್ತೆ ಅಭಿಪ್ರಾಯವನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಇನ್ನಷ್ಟು ಸ್ವಾದಿಷ್ಟ ಅಡುಗೆಗಳನ್ನ ನೋಡುವುದಕ್ಕೆ ಈ ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಅಡುಗೆಯಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.